ಮಾಜಿ ಶಾಸಕ ಮಹೇಶ್ ಕುಮಠಳ್ಳಿ ಅವರ ನಿವಾಸದಲ್ಲಿ ಕನಕ ಜಯಂತಿ ಆಚರಣೆ ಮಾಡಲಾಯಿತು. ಶ್ರೇಷ್ಠ ದಾಸರಾದ ಶ್ರೀ ಕನಕದಾಸರ ಐದುನೂರ ಮೂವತ್ತೇಳನೇ ಜಯಂತಿಯನ್ನು ಅಥಣಿಯ ಮಾಜಿ ಶಾಸಕ ಮಹೇಶ ಕುಮಠಳ್ಳಿ ಅವರ ನಿವಾಸದಲ್ಲಿ ತುಂಬ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಮಹೇಶ್ ಕುಮಠಳ್ಳಿ ಅವರು ಮಾತನಾಡಿದರು. ದಾಸರಲ್ಲಿ ಶ್ರೇಷ್ಠ ಕವಿದಾಸರಾದ ಕನಕದಾಸರು ಹದಿನಾರನೇ ಶತಮಾನದ ಕವಿ, ಸಂತ, ತತ್ವಜ್ಞಾನಿ. ತಮ್ಮ ಬೋಧನೆಗಳ ಮೂಲಕ ಸಮಾಜವನ್ನು ತಿದ್ದುವಂಥ ಕೆಲಸವನ್ನು ಮಾಡಿದರು. ಭಕ್ತಿ ಆಂದೋಲನದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿ ಧಾರ್ಮಿಕ ವಿಚಾರದಲ್ಲಿ ಜಾತಿ ಪದ್ಧತಿಯನ್ನು ತಿರಸ್ಕರಿಸಿ ಸಮಾಜಕ್ಕೆ ಅಪಾರ ಪ್ರಮಾಣದ ಕೊಡುಗೆ ನೀಡಿದ ಮಹಾನ್ ಸಂತ ಶ್ರೀ ಕನಕದಾಸರು. ಅವರ ಜಯಂತಿ ಆಚರಣೆ ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ವಿಷಯ ಅಂತ ಹೇಳಿದರು. ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಗಿರೀಶ್ ಬುಟಾಳಿ, ಉಮೇಶ್ ರಾವ್ ಬಂಟಡ್ಕರ್, ಪ್ರಭಾಕರ್ ಚವ್ಹಾಣ್, ಮಹೇಂದ್ರ ರಾಜಂಗಳೆ, ಮುರುಗೇಶ ಕುಮಠಳ್ಳಿ, ಅಶೋಕ ಯಲ್ಲಗಿಡ ಯಲಡಗಿ, ಮಲ್ಲಿಕಾರ್ಜುನ ಅಂದಾನಿ, ಮಲ್ಲು ಹಂಚಿನಾಳ್, ಪುಟ್ಟು ಹಿರೇಮಠ್, ಅನಿಲ್ ಭಜಂತ್ರಿ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ವರದಿ ಮಹೇಂದ್ರ ರಾಜಂಗಳೆ, ಸಂಪಾದಕರು, ಏಟ್ ನ್ಯೂಸ್, ಅಥಣಿ.
ಈ- ಇಂದು ಶ್ರೀ ದಾಸಶ್ರೇಷ್ಠ ಕವಿ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಕನಕದಾಸರು ಹದಿನಾರನೇ ಶತಮಾನದ ಕವಿ, ತತ್ವಜ್ಞಾನಿ ಮತ್ತು ಸಮಾಜ ಸುಧಾರಕರಾದ ಸಂತ ಕನಕದಾಸ ಬೋಧನೆ ಮತ್ತು ಕೊಡುಗೆಗಳು ಅಪಾರ. ಭಕ್ತಿ ಆಂದೋಲನದಲ್ಲಿ ಪ್ರಮುಖ ಪಾತ್ರ ಹಾಗೂ ಧಾರ್ಮಿಕ ಆಚರಣೆಗಳಲ್ಲಿ ಜಾತಿ ಪದ್ಧತಿಯನ್ನು ಅವರು ತಿರಸ್ಕರಿಸಿದರು. ಅಂಥ ಒಬ್ಬ ಮಹಾನ್ ಶ್ರೀ ದಾಸ ಶ್ರೇಷ್ಠ ಕವಿ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರ.